ಬಲೆ ಹಾಕಿ ಮೀನು ಹಿಡಿಯುವ ವಿಷಯಕ್ಕೆ ಸಂಬಂಧಿಸಿದಂತೆ ಕುಮಟಾದ ಹೊಸಕಟ್ಟ ಬಳಿ ಎರಡು ಗುಂಪಿನ ಮೀನುಗಾರರ ನಡುವೆ ಮಾರಾಮಾರಿ ನಡೆದಿತ್ತು. ಈ ವೇಳೆ ಜಗಳ ಬಿಡಿಸಲು ಬಂದ ಪೊಲೀಸರ ಮೇಲೂ ಕೂಡ ದಾಳಿ ನಡೆಸಲಾಗಿತ್ತು. ಇದೀಗ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹತ್ತು ಜನ ಆರೋಪಿತರನ್ನ ಬಂಧಿಸಲಾಗಿದೆ.
ಹೊಸಕಟ್ಟಾದ ಪ್ರಮೋದ್ ಹೊಸಕಟ್ಟ ಅವರು ತೊರ್ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸಕಟ್ಟ ಕಾರ್ಲ್ಯಾಂಡ್ ಬಂಡಿ ಗೇಟ್ ನಿರ್ವಹಣೆ ಹಾಗೂ ಆ ಪ್ರದೇಶದ ಮೀನುಗಾರಿಕೆ ಟೆಂಡರ್ ಪಡೆದಿದ್ದರು. ಆದರೆ ಗುರುವಾರ ರಾತ್ರಿ ಮಸಾಕಲ್ನ ಪರಮೇಶ್ವರ್ ಹರಿಕಂತ್ರ, ನಾಗಪ್ಪ ಹರಿಕಂತ್ರ, ಮಂಜುನಾಥ್ ಹರಿಕಂತ್ರ, ಅನಂತ್ ಹರಿಕಂತ್ರ, ಹೊಸಕಟ್ಟಾದ ರಾಜು ಹೊಸಕಟ್ಟ, ಜಗದೀಶ್ ಹೊಸಕಟ್ಟ ಹಾಗೂ ರವಿ ಹೊಸಕಟ್ಟ ಅಲ್ಲಿ ಆಗಮಿಸಿ ಮೀನು ಹಿಡಿಯುತ್ತಿದ್ದರು. ಇದನ್ನು ನೋಡಿದ ಪ್ರಮೋದ್ ಹೊಸಕಟ್ಟ ಅವರು ಟೆಂಡರ್ ಪಾಲುದಾರ ಪ್ರವೀರ್ ಹೊಸಕಟ್ಟ ಹಾಗೂ ಕೆಲಸದವರಿಗೆ ವಿಷಯ ತಿಳಿಸಿದರು. ಪ್ರವೀರ್ ಹೊಸಕಟ್ಟ ಕೆಲಸಗಾರರ ಜೊತೆ ಸ್ಥಳಕ್ಕೆ ಬಂದು ಟೆಂಡರ್ ಮಾಹಿತಿ ನೀಡಿದರು. ಆಗ ಎದುರಾಳಿಗಳು ಅದನ್ನು ಕೇಳಲಿಲ್ಲ. ನಮಗೆ ಮೀನು ಹಿಡಿಯಲು ಮೀನುಗಾರಿಕಾ ಇಲಾಖೆ ಹಾಸಿದೆ ಎಂದು ಅವರು ಉತ್ತರಿಸಿದರು. ಈ ವಿಷಯವಾಗಿ ಎರಡು ಗುಂಪುಗಳ ನಡುವೆ ಬೈಗುಳ ಶುರುವಾಯಿತು. ಇಲ್ಲಿ ಟೆಂಡರ್ ಮಾಡಲು ಗ್ರಾಮ ಪಂಚಾಯತ್ಗೆ ಅವಕಾಶ ಇಲ್ಲ ಎಂದು ಪರಮೇಶ್ವರ್ ಹರಿಕಂತ್ರ ವಾದಿಸಿದರು. ಇಲ್ಲಿ ಪಾಸ್ ಕೊಡುವ ಅಧಿಕಾರ ಮೀನುಗಾರಿಕೆಗೆ ಇಲ್ಲ ಎಂದು ಪ್ರಮೋದ್ ಹೊಸಕಟ್ಟ ಬೊಬ್ಬೆ ಹೊಡೆದರು. ಈ ವಿಷಯವಾಗಿ ಎರಡು ಗುಂಪುಗಳ ನಡುವೆ ಹೊಡೆದಾಟ ಶುರುವಾಯಿತು. ಕಲ್ಲು ತೂರಾಟ ಸಹ ನಡೆಯಿತು. ವಿಷಯ ತಿಳಿದ ನೂರ ಹನ್ನೆರಡು ಪೊಲೀಸರು ಸ್ಥಳಕ್ಕೆ ಹೋದರು. ಪೊಲೀಸ್ ಸಿಬ್ಬಂದಿ ಮೇಲೆ ಸಹ ಅಲ್ಲಿನವರು ಮುಗಿಬಿದ್ದರು. ಅಲ್ಲಿ ಗಲಾಟೆ ಮಾಡುತ್ತಿದ್ದವರು ಪೊಲೀಸ್ ಸಿಬ್ಬಂದಿ ರಾಜು ಶಂಕರ್ ಮಾಳಿ ಅವರ ಯೂನಿಫಾರ್ಮ್ ಹರಿದರು. ಕೆಟ್ಟದಾಗಿ ನಿಂದಿಸಿ ಪೊಲೀಸರನ್ನು ಬೈದರು. ಹೀಗಾಗಿ ರಾಜು ಮಾಳಿ ಅವರು ಈ ಬಗ್ಗೆಯೂ ದೂರು ನೀಡಿದ್ದು, ಪಿಐ ಶ್ರೀಧರ್ ಎಸ್ಆರ್ ಪ್ರಕರಣ ದಾಖಲಿಸಿಕೊಂಡರು. ಜೊತೆಗೆ ಪೊಲೀಸರ ಮೇಲೆ ಕೈ ಮಾಡಿದ ರಾಮಚಂದ್ರ ಬೊಮ್ಮಯ್ಯ ಹೊಸಕಟ್ಟ, ರಾಜು ವೆಂಕಟರಮಣ ಹರಿಕಂತ್ರ, ಪರಮೇಶ್ವರ್ ಮಂಕಾಳಿ ಹರಿಕಂತ್ರ, ನಾಗಪ್ಪ ಮಂಕಾಳಿ ಹರಿಕಂತ್ರ, ಪ್ರಮೋದ್ ದಯಾನಂದ್ ಹರಿಕಂತ್ರ, ನಾಗರಾಜ್ ಮೋಹನ್ ಹೊಸಕಟ್ಟ, ಜಗದೀಶ್ ವೆಂಕಟರಮಣ ಹರಿಕಂತ್ರ, ಚಂದ್ರಕಾಂತ್ ಶಿವು ಹೊಸಕಟ್ಟ, ಶಿವಾನಂದ್ ಗಜಾನಂದ್ ಹೊಸಕಟ್ಟ, ಸದಾನಂದ್ ಮಂಕಾಳಿ ಹೊಸಕಟ್ಟ ಎಂಬಾತರನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ಮಾನ್ಯ ನ್ಯಾಯಾಲಯವು ಆರೋಪಿತರಿಗೆ ನ್ಯಾಯಾಂಗ ಬಂಧನ ವಿಧಿಸಿ ಕಾರವಾರ ಜಿಲ್ಲಾ ಕಾರಾಗೃಹಕ್ಕೆ ಕಳುಹಿಸಲಾಗಿದೆ. Nudisiri news desk, Honnavar.